ಸರ್, ದೈವ ಶಕ್ತಿ ತುಂಬಿದ್ರೆ ಎನರ್ಜಿ ನಮ್ಮದು ಬೇರೆ ಥರ ಇರುತ್ತೆ ಸರ್.
ಹ್ಞೂ ಹ್ಞೂ
ದೈವ ವಾಕ್ ಕ್ರಿಯೇಟ್ ಆಗುತ್ತೆ.
ಓಕೆ. ಹ್ಞೂ
ಇವಾಗ ನಾನು ಆಚೆ ಕಡೆ ಇರೋದು ಯಾವುದನ್ನ ಒಂದು ಸ್ಪಿರಿಟ್ಸ್ನ ಬಂದು ನಿಂತ್ಕೊಂಡ್ರೆ ನಿಂತ್ಕೊಳ್ಳುತ್ತೆ.
ಹ್ಞೂ
ಯಾಕೆ ಬರುತ್ತೆ? ದೈವ ವಾಕ್ ಸರ್.
ಹ್ಞೂ ಹ್ಞೂ
ನಾವು ಮಂತ್ರ ಪಠನೆ ಮಾಡೋದ್ರಿಂದ, ಮೆಡಿಟೇಷನ್ ಮಾಡೋದ್ರಿಂದ, ಸೊ ಅದು ಕಮಾಂಡಿಂಗ್ ಪವರ್ ತೊಗೊಳತೈತೆ.
ಹ್ಞೂ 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 ಹ್ಞೂ
ಸೊ ಇವಾಗ ನಿಮ್ಮಲ್ಲಿ ಸರ್ಪದೋಷ ಇದೆಯಾ, ಆಚೆ ತೆಗೆಯೋಣ, ಬರುತ್ತೆ. ಆ ಸರ್ಪದೋಷನ ಆತ್ಮ ಶಾಂತಿ ಮಾಡಿ ಕಳಿಸಿ.
ಹ್ಞೂ ಹ್ಞೂ
ಇವಾಗ ಸತ್ತಿದಾರ, ಸತ್ತಿದ್ರೆ ಎರಡು ಆತ್ಮಗಳಿರುತ್ತೆ, ಒಂದು ಪಾಸಿಟಿವ್ ಆತ್ಮ, ನೆಗೆಟಿವ್ ಆತ್ಮ.
ಹ್ಞೂ ಒಬ್ಬ ಮನುಷ್ಯಂದೆ.
ಹೌದು, ಆ ಎರಡಕ್ಕೂ ಬ್ಯಾಲೆನ್ಸ್ ಮಾಡೋದೇ ಪ್ರಾಣ ಜ್ಯೋತಿ.
ಹ್ಞೂ ಹ್ಞೂ
ಪಾಸಿಟಿವ್ ಆತ್ಮಗೆ 7 ಚಕ್ರಾಸ್ ಇರುತ್ತೆ, ನೆಗೆಟಿವ್ ಆತ್ಮಗೆ ನಿಮ್ಮದೇ ರೂಪ ಇರುತ್ತೆ.
ಹ್ಞೂ
ಆ ನೆಗೆಟಿವ್ ಆತ್ಮನೇ ಬರ್ನ್ ಆಗಬೇಕಾಗಿರೋದು.
Okay okay. ಹ್ಞೂ
ಅರ್ಥ ಆಯ್ತಾ? ಈ ಪಾಸಿಟಿವ್ ಆತ್ಮ ನೆಕ್ಸ್ಟ್ ಜನ್ರೇಷನ್ಗೆ ಹೋಗುತ್ತೆ. ಇದೇ ಆತ್ಮ ಶಾಂತಿ.
ಓಕೆ. ಹ್ಞೂ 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 ಸೂಪರ್.
ಬ್ರಹ್ಮ ಸೃಷ್ಟಿ ಮಾಡಿಂದ ಇವತ್ತಿನವರೆಗೂ ಇರೋದು ಪಾಸಿಟಿವ್ ಆತ್ಮ.
ಹ್ಞೂ ಹ್ಞೂ
ನೆಗೆಟಿವ್ ಆತ್ಮ ಇವಾಗ ನೀವು ಮನುಷ್ಯನ ಜನ್ಮ ತೊಗೊಂಡ್ರೆ ಮನುಷ್ಯನ ರೂಪದಲ್ಲಿರುತ್ತೆ, ಪ್ರಾಣಿ ಜನ್ಮ ತೊಗೊಂಡಿದ್ರೆ ಪ್ರಾಣಿ ರೂಪದಲ್ಲಿರುತ್ತೆ.
ಹ್ಞೂ ನಮಸ್ಕಾರ ವೀಕ್ಷಕರೇ. ಸರ್, ಈಗ ನೀವು ಕೊಡೋ ವಾಸ್ತು ಮನೆಗಳಿಗಾಯಿತು ಮತ್ತು ವ್ಯಕ್ತಿಗಳಿಗೂ ಕೂಡ ಅವರಲ್ಲಿ ಪಾಸಿಟಿವ್ನೆಸ್ನ ತುಂಬ್ತೀರಾ. ಈ ಮನೆ, ವ್ಯಕ್ತಿ ಇದು ಬಿಟ್ಟು ದೇವಸ್ಥಾನಗಳಿಗೂ ಕೂಡ ನೀವು ನಿಮ್ಮ ಒಂದು ಕಾನ್ಸೆಪ್ಟಲ್ಲಿರೋ ವಾಸ್ತು ಕಾನ್ಸೆಪ್ಟು ಅಳವಡಿಸ್ಬೋದು, ಅಲ್ಲಿರೋ ನೆಗೆಟಿವ್ ರಿಮೂವ್ ಮಾಡ್ಬೋದು, ಅಲ್ಲಿ ಸಮಸ್ಯೆಗಳನ್ನ ತೆಗೆದು ಸೊ ಅಲ್ಲಿ ಪಾಸಿಟಿವ್ನೆಸ್ನ ದೈವದ ಶಕ್ತಿನೇ ಅಲ್ಲಿ ತರ್ಬೋದು ಅನ್ನೋ ಥರದ ವಿಚಾರ ನಿಮ್ಮ ಒಂದು ವಿಚಾರದಲ್ಲಿ ಹೇಳ್ತಾ ಇದ್ದೀರಾ. ಇದು ಯಾವ ರೀತಿ ದೇವಸ್ಥಾನ ಬಂದು ಮನೆಯೇ ಬೇರೆ, ದೇವಸ್ಥಾನನೇ ಬೇರೆ, ಆಲ್ಮೋಸ್ಟ್ ತುಂಬ ಡಿಫ್ರೆಂಟ್ ಐತೆ. ಸೊ ನೀವು ದೇವಸ್ಥಾನಗಳಿಗೆ ಯಾವ ರೀತಿ ಒಂದು ನಿಮ್ಮ ವಾಸ್ತುನ ಅಳವಡಿಸ್ತೀರಾ?
ಸರ್, ಇವಾಗ ದೇವಸ್ಥಾನದಲ್ಲೂ ಕೂಡ ಕೆಲವು ಟೈಮ್ನಲ್ಲಿ ನೆಗೆಟಿವ್ ಕ್ರಿಯೇಟ್ ಆಗುತ್ತೆ ಸರ್.
ಹ್ಞೂ
ನೋಡಿ, ಎಲ್ಲನೂ ನಾವು ದೇವ್ರ ವಿಗ್ರಹದ ಮೇಲೆ ನಾವು ಪ್ರೆಷರ್ ಹಾಕೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಮೊದಲು ನಮ್ಮ ಪ್ರಕೃತಿ ಭಾರಿ ಚೆನ್ನಾಗಿತ್ತು, ಗಿಡ ಮರಗಳನ್ನೋದಿತ್ತು, ದೇವರಿಗೆ ಶಕ್ತಿ ಅನ್ನೋದು ಗಿಡ ಪ್ರಕೃತಿಯಿಂದ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಸುತ್ತಮುತ್ತಲೆಲ್ಲ ಬಿಲ್ಡಿಂಗ್ಗಳಾಗ್ಬಿಟ್ಟಿದೆ, ಗಿಡ ಮರಗಳು ಕಮ್ಮಿ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಮತ್ತು ದೇವಸ್ಥಾನಕ್ಕೆ ಎನರ್ಜಿ ಹೆಂಗೆ ಹೋಗುತ್ತೆ ನೋಡಿ.
ಹ್ಞೂ ಹ್ಞೂ
ನಾವು ಕಲಿಬೇಕಾದ್ರೆ ನಮ್ಮ ಗುರುಗಳು ಹೇಳಿದರು, ಪ್ರಕೃತಿನಲ್ಲಿ ಗಿಡ ಮರಗಳಿರುತ್ತಲ್ಲ, ಅದು ರೂಟ್ಸ್ ಇರುತ್ತೆ ನೋಡಿ.
ಹ್ಞೂ ಬೇರುಗಳು.
ಆ ರೂಟ್ಸ್ ಮುಖಾಂತರ ಈ ನಮ್ಮ ಗರ್ಭಗುಡಿ ಇದೆಯಲ್ಲ, ಸ್ಟ್ರೈಟ್ ಲೈನಲ್ಲಿ ಟ್ರಾವೆಲ್ ಮಾಡ್ತಾ ಇರುತ್ತಂತೆ ಎನರ್ಜಿ.
ಹೌದಾ? ಓಕೆ.
ಆ ಸ್ಟ್ರೈಟ್ ಲೈನಲ್ಲೇ ನಮಗೆ ಸಾಷ್ಟಾಂಗ ಹಾಕ್ಸ್ತಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಿದ್ರು, ಒಳಗಡೆ ಹಾಕಬೇಡಿ, ಆಚೆ ಹಾಕಿ ಅಂದರು.
ಹ್ಞೂ ಹ್ಞೂ
ಯಾಕೆ ಒಳಗಡೆ ಹಾಕಬಾರ್ದು, ಆಚೆ ಹಾಕಬೇಕು ಅಂದಾಗ ಆವಾಗ ಡಿಫ್ರೆನ್ಸ್ ಹೇಳಿದ್ರು.
ಹ್ಞೂ ಹ್ಞೂ
ಒಳಗಡೆ ಚಕ್ರಾಸು ಬೇರೆ ಥರ ಆಕ್ಟಿವೇಟ್ ಆಗಿರುತ್ತೆ, ಆಚೆ ಕಡೆಗೆ ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ
ಇನ್ನೊಂದು, ನಮ್ಮ ಚಕ್ರಾಸು ಯಾವುದಾದ್ರೂ ಒಂದು ನೆಗೆಟಿವ್ ಫೋರ್ಸಿಂದ ಏರುಪೇರಾಗಿರುತ್ತೆ, ಆ ಕಡೆ ಕಡೆಗೆ ಅಲೈನ್ಮೆಂಟ್ ಆಗಿರಲ್ಲ ಕರೆಕ್ಟಿಗೆ.
ಹ್ಞೂ ಹ್ಞೂ ಹ್ಞೂ
ಕೆಲವರಿಗೆ ಚಕ್ರಾಸೇ ಉಲ್ಟುಲ್ಟಾಗಿರುತ್ತೆ ಸರ್.
ಹ್ಞೂ
ಅದಕ್ಕೆ ನಾವು ಆಚೆ ಕಡೆಗೆ ಗರ್ಭಗುಡಿ ಅಂದರೆ ಗೋಪುರ ಬರುತ್ತಲ್ಲ, ಗೋಪುರದ ಆಚೆ ಕಡೆಗೆ ನಾವು ಸಾಷ್ಟಾಂಗ ಹಾಕಬೇಕು.
ಹ್ಞೂ ಹೌದು. ಹ್ಞೂ
ಯಾಕಂದರೆ ನಮ್ಮ ಪ್ರಕೃತಿನಲ್ಲಿ ಬರೋ ಅಂಥ ಈ ಪಾಸಿಟಿವ್ ಲೈನು ಭೂಮಿ ಕೆಳಗಡೆಯಿಂದ ಟ್ರಾವೆಲ್ ಮಾಡಿ ವಿಗ್ರಹಕ್ಕೆ ಕೊಡ್ತಾ ಇರುತ್ತೆ ಎನರ್ಜಿ.
ಹ್ಞೂ
ಅರ್ಥ ಆಯ್ತಾ? ಸೊ ಏನಾಗಿರುತ್ತೆ, ಈಗ ಅದೆಲ್ಲ ನಿಂತೋಗ್ಬಿಟ್ಟಿದೆ. ಸುತ್ತಮುತ್ತಲು ಬಿಲ್ಡಿಂಗ್ ಬಂದಿರೋದ್ರಿಂದ ಈ ಮೋರಿಗಳು ಅದು ಇದು ಎಲ್ಲ ನೆಗೆಟಿವ್ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸು.
ಆ ಪ್ರಕೃತಿ ಇಲ್ಲ.
ಅದಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಗಳು ಇವಾಗ ನೆಗೆಟಿವ್ನಲ್ಲಿದ್ದಾರೆ. ಅವರೇ ಆ ನೆಗೆಟಿವ್ನ ಅಲ್ಲಿ ಬಿಟ್ಬಿಡ್ತಾರೆ.
ಓಕೆ.
ಮತ್ತು ಹೆಂಗೆ ಕರೆಕ್ಷನ್ಸ್ ಆಗುತ್ತೆ?
ಹ್ಞೂ ಹ್ಞೂ
ಸೊ ಅದಕ್ಕೆ ಈ ನಮ್ಮ ಸ್ಪಿರಿಚುವಲ್ ವಾಸ್ತುನಲ್ಲಿ ದೇವಸ್ಥಾನ ಸುತ್ತಲೂ ಆ್ಯಕ್ಟಿವೇಟ್ ಮಾಡ್ತೀವಿ, ದೇವಸ್ಥಾನ ಒಳಗಡೆ ಸುತ್ತಲೂ ಆ್ಯಕ್ಟಿವೇಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ಔಟ್ಸೈಡ್ ಎನರ್ಜಿನ ಬ್ಯಾಲೆನ್ಸ್ ಮಾಡೋದನ್ನು ಮಾಡಬೇಕು. ಈ ವಿದ್ಯೆ ಆವಾಗಿನ ಕಾಲದಲ್ಲಿತ್ತು, ಈಗೆಲ್ಲ ಅದು ಬಿಟ್ಟೋಗ್ಬಿಟ್ಟಿದೆ. ಈಗ ಸ್ವಲ್ಪ ನಾನು ಸಮಾಧಿ ಸ್ಥಿತಿಗೆ ಹೋಗಿ ಅದ್ರ ಸೀಕ್ರೆಟ್ನೆಲ್ಲ ತಿಳ್ಕೊಂಬಂದು ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರಿಂದ ಇವಾಗ ಅದು ಆಗ್ತಿರೋದು.
ಹ್ಞೂ ಹ್ಞೂ
ಸರ್, ಇವಾಗ ನಾನು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಕೂಡ ಫಸ್ಟು ನಾನೇನು ಮಾಡ್ತೀನಿ, ಮೆಡಿಟೇಷನ್ ಮಾಡೋಕ್ಕೆ ಮುಂಚೆ ದೇವಸ್ಥಾನದ ಸುತ್ತಲೂ ನೆಗೆಟಿವ್ ವೈಬ್ರೇಷನ್ಸ್ನ ಶುದ್ಧಿ ಮಾಡ್ಕೊತೀನಿ ನಾನು, ಪಾಸಿಟಿವ್ ಮಾಡ್ಕೊತೀನಿ, ಸ್ಪಿರಿಚುವಲ್ ಸಿಂಬಲ್ಸ್ನ ಅಪ್ಲೈ ಮಾಡ್ಕೊತೀನಿ, ಆಮೇಲೆ ನಾನು ಮೆಡಿಟೇಷನ್ ಮಾಡ್ತೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಯಾಕಂದರೆ ಈ ಎಲ್ಲರೂ ಅನ್ಕೊಂಬಿಟ್ಟವ್ರೆ ನೆಗೆಟಿವ್ ಅಂದರೆ ದೆವ್ವ ಅಂತ, ಕರೆಕ್ಟಾ?
ಹೌದು, ಸಾಮಾನ್ಯವಾಗಿ.
ಸರ್, ಇವಾಗ ನೀರು ಪಾಸಿಟಿವ್, ಅದನ್ನು ಗಲೀಜು ಮಾಡಿದ್ರೆ ಒಂದೇ ನೀರು ಎರಡು ಥರ ಆಯಿತು.
ನೆಗೆಟಿವ್. ಹ್ಞೂ ಹ್ಞೂ
ಸೇಮ್ ಅದೇ ಥರನೇ ಪಾಸಿಟಿವ್ ಇದೆ ಇಲ್ಲ ಅಂತಲ್ಲ, ನೆಗೆಟಿವ್ ಅದನ್ನು ಬ್ಲಾಕ್ ಮಾಡಿ ಬಿಟ್ಬಿಟ್ಟಿರುತ್ತೆ.
ಹ್ಞೂ
ಸೊ ಇದು ಕಣ್ಣಿಗೆ ಕಾಣಿಸ್ತಿರೋ ಅಂಥ ಸತ್ಯಗಳು, ಇದನ್ನು ನಾವು ಕ್ಲೀನ್ ಮಾಡಬೇಕು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಬಂದು ನಾನು ಮಾಡ್ತಿರೋದು ಬರೀ ತಾತ್ಕಾಲಿಕ ಆಯ್ತು ಅದು. ಇವಾಗ ನಾನು ಹೋಗಿ ಮೆಡಿಟೇಷನ್ ಮಾಡ್ಕೊಂಬರ್ತೀನಲ್ಲ, ಸುತ್ತಲೂ ನಾನೊಂದು ಎನರ್ಜಿ ಫೀಲ್ಡನ್ನ ಕ್ಲಿಯರ್ ಮಾಡಿ ಮೆಡಿಟೇಷನ್ ಮಾಡ್ಕೊಂಡು ಬಂದುಬಿಡ್ತೀನಿ.
ಓಕೆ. ಹ್ಞೂ
ಆದರೆ ಇದು ಬೇರೆ ಜನಕ್ಕೆ ಸಲ್ಲಬೇಕಲ್ಲ, ಸೊ ಅಂಥದಕ್ಕೆ ಕೆಲವು ಫಿಸಿಕಲ್ ರೆಮಿಡಿನೇ ಇಡಬೇಕು.
ಸಿಗಬೇಕು. ಹ್ಞೂ ಹ್ಞೂ
ಗ್ರೌಂಡ್ ಲೆವೆಲ್ನ ಕ್ರಿಯೇಟ್ ಮಾಡ್ಕೊಬೇಕು.
ಹ್ಞೂ
ಅದು ಹೆಂಗಂದರೆ ಪ್ರೊಟೆಕ್ಷನ್ ಥರ ಫಸ್ಟ್ ಕ್ರಿಯೇಟ್ ಆಗುತ್ತೆ, ಶೀಲ್ಡ್ ಬೀಳುತ್ತೆ ಫಸ್ಟು ನಾಲ್ಕು ಕಾರ್ನರ್ಲಿ.
ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನ ಸುತ್ತಲೂ 360 ಡಿಗ್ರಿ ಒಂದು ಗೋಲ್ಡನ್ ರಿಂಗ್ ಕ್ರಿಯೇಟ್ ಆಗಬೇಕು.
ಹಾಂ ಹಾಂ
ಆವಾಗ ಯಾವ್ದನ ಜನಗಳು ವ್ಯಕ್ತಿಗಳು ಬಂದಾಗ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಆ ಶೀಲ್ಡು ನೆಗೆಟಿವ್ ಫೋರ್ಸ್ನ ಆಚೆ ಹಾಕಬೇಕು, ಪ್ಲೈನಾಗಿ ಬರಬೇಕು ವ್ಯಕ್ತಿ.
ಹ್ಞೂ ಅಂದರೆ ಅವ್ನು ಬರಬೇಕಾದ್ರೆ ಅವ್ನು ಪಾಸ್ ಮಾಡಿಸುತ್ತೆ, ಬಟ್ ಅವನು ಒಳಗಡೆ ನೆಗೆಟಿವ್ ಇರೋದನ್ನು ಅಲ್ಲೇ ರಿಮೂವ್ ಮಾಡಿಸಿ ಅವನು ಪಾಸಿಟಿವ್ ಮಾತ್ರ ಅವನು ಒಳಗೆ ಬರ್ತಾನೆ.
ಹೌದು, ಆಮೇಲೆ ನೀಟಾಗಿ ಹೋಗಿ ಪಾಸಿಟಿವ್ನ ತೊಗೊಂಡು ಅವ್ರು ಆಚೆ ಬರ್ತಾರೆ.
ಹ್ಞೂ ಹ್ಞೂ
ಅರ್ಥ ಆಯ್ತಲ್ಲ? ಸೊ ಆ ರೀತಿ ಇದನ್ನು ದೇವಸ್ಥಾನಕ್ಕೆ ಮಾಡಿದ್ರೆ ತುಂಬ ಒಳ್ಳೆಯದು.
ಓಕೆ.
ಇದು ಒಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರ ವ್ಯಕ್ತಿಗಳಿಗೂ ಅದು ಒಳ್ಳೆಯದಾಗತ್ತೆ.
ಹ್ಞೂ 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 ಹ್ಞೂ
ಸರ್, ದೇವಸ್ಥಾನಕ್ಕೆ ಹೋಗೋದೇನಕ್ಕೆ?
ಹ್ಞೂ ಒಳ್ಳೇದಾಗಲಿ ಅಂತಾನೆ.
ಒಳ್ಳೇದಾಗಲಿ ಅಂತ. ಅಲ್ಲಿ ಒಳ್ಳೇದಾಗಲಿಲ್ಲ ಅಂದರೆ ಜನ ಹೋಗೋದನ್ನು ಅಪನಂಬಿಕೆಗಳಾಗೋಗ್ಬಿಡ್ತೈತೆ.
ಹ್ಞೂ
ಜನಕ್ಕೆ ಇನ್ನೊಂದು ಗೊತ್ತಿಲ್ಲ ಯಾವ ರೀತಿ ನಾವು ದೇವ್ರನ್ನ ಮುಗಿಬೇಕನ್ನೋದು.
ಹ್ಞೂ ಹ್ಞೂ
ಅದನ್ನು ತಿಳ್ಕೊಂಬಿಟ್ರೆ ಸರ್, ನಾವು ಸಾಯೋವರೆಗೂ ನಾವು ನೆಗೆಟಿವ್ ಮಾಡೋದಕ್ಕಾಗೋದೇ ಅಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ಸೊ ಪಾಸಿಟಿವ್ ನೆಗೆಟಿವ್ ಫೋರ್ಸ್ ಅನ್ನೋದು ಫಸ್ಟು ತಿಳ್ಕೊಬೇಕು. ಪಾಸಿಟಿವ್ ಅಂದರೆ ದೇವರು, ನೆಗೆಟಿವ್ ಅಂದರೆ ದೆವ್ವ. ಇದು ನಮ್ಮ ಜನರದ್ದು ಮೈಂಡ್ ಸೆಟ್ಟು ಸರ್.
ಐತೆ.
ಶುದ್ಧಿಯಾಗಿರೋದು ಪಾಸಿಟಿವಿಟಿ, ಗಲೀಜಾಗಿರೋದು ನೆಗೆಟಿವಿಟಿ. ಸರ್, ಇವಾಗ ನೀವು ಹಾಕ್ಕೊಂಡಿದ್ರಲ್ಲ ಬಟ್ಟೆ, ಒಗ್ದಿರೋದ್ರಿಂದ ಪಾಸಿಟಿವಿಟಿ. ಇದೇ ಬಟ್ಟೆ ಸೆಕೆ ನೀರು ಚೆನ್ನಾಗಿ ಹೀರ್ಬಿಟ್ಟು ಆಚೆ ಒಂದು ಗಲೀಜನ್ನೆಲ್ಲ ಏರಿಸ್ಕೊಂಬಂದ್ಬಿಟ್ಟು ಇದೇ ಬಟ್ಟೆ ನೆಗೆಟಿವ್ ಆಗುತ್ತೆ.
ಹೌದು.
ಸೊ ಇದು ಅರ್ಥ ಮಾಡ್ಕೊಬೇಕು, ಪಾಸಿಟಿವ್ ನೆಗೆಟಿವ್ ಏನು ಅಂತ. ಇವಾಗ ದೇವ್ರದ್ದು ಎನರ್ಜಿ ನಮ್ಮ ಮೇಲೆ ಬೀಳಬೇಕು ಅಂದರೆ ನಾವು ಪಾಸಿಟಿವ್ ಆಗಿರಬೇಕು.
ಕೆಲವೊಂದು ಟೆಂಪಲ್ಸ್ಗಳು ಅಪ್ರಾಪ್ಟಾಗಿ ಅಂದರೆ ಸಂಪೂರ್ಣವಾಗಿ ಜನ ತುಂಬ ಅಲ್ಲಿ ಬರ್ತಾ ಇದ್ದವರು, ಆಕರ್ಷಣೆ ಇದ್ದವರು ಏಕ್ದಮ್ ಕಂಪ್ಲೀಟ್ ನಿಂತೋಗಿ ಪಾಳು ಬೀಳೋ ಸ್ಥಿತಿಗೆ ತಲುಪ್ತದೆ. ಸೊ ಈ ಒಂದು ಕಾನ್ಸೆಪ್ಟ್ ಯಾಕೆ ಈ ಥರ ಒಂದು ಒಳ್ಳೆ ಪಾಸಿಟಿವ್ ಇರೋ ಜಾಗನೇ ಅದು ಜನನೇ ಆಕರ್ಷಣೆ ಇಲ್ದಂಗೆ ಆಗಿ?
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಚುಲಿ ಅದು ನೆಗೆಟಿವ್ ಕನ್ವರ್ಟ್ ಆಗಿಬಿಟ್ಟಿರುತ್ತೆ ಅದು.
ಹ್ಞೂ
ಅದನ್ನು ದಿವ್ಯ ದೃಷ್ಟಿ ಇರೋರು ನೋಡಿದ್ರೆ ಅದನ್ನು ಕರೆಕ್ಷನ್ಸ್ ಮಾಡ್ಬೋದು, ಇಂಥದ್ದು ಎಫೆಕ್ಟ್ ಆಗಿದೆ, ಇದನ್ನು ಕರೆಕ್ಷನ್ಸ್ ಮಾಡ್ಕೊಬೇಕು ಅಂತ.
ಹ್ಞೂ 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 ಹ್ಞೂ
ಸೊ ಅದು ಇಲ್ಲದೇ ಇರೋದಕ್ಕೆ ಆಗ್ತಾ ಇಲ್ಲ. ಆ್ಯಕ್ಚುಲಿ ಈ ಒಂದು ದೇವಸ್ಥಾನದಲ್ಲಿರುವಂಥ ಕೆಲವು ಅರ್ಚಕರೇ ವಿದ್ಯೆಗಳು ಕಲ್ತಿರಬೇಕು.
ಹ್ಞೂ
ಕೆಲವು ದೋಷಗಳಾಗಿದ್ದರೆ ಅದನ್ನು ರೆಮಿಡಿ ಮಾಡೋ ಅಂಥದ್ದು ವಿದ್ಯೆನೂ ಕಲ್ತಿರಬೇಕು.
ಹ್ಞೂ ಹ್ಞೂ
ಸರ್, ನಮ್ಮ ಹತ್ರ ಈ ವಿದ್ಯೆ ಕಲೀಲಿ ಸರ್, ಸೂಪರಾಗಿ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವಾಗ ಗಲೀಜು ಅನ್ನೋದು ಪ್ರತಿದಿನ ಆಗ್ತಾ ಇರುತ್ತೆ, ಹಂಗೇನೆ ಶುದ್ಧಿ ಮಾಡ್ಕೋತಾ ಇರಬೇಕು.
ಹ್ಞೂ
ದೇವಸ್ಥಾನ ಅಂದಮೇಲೆ ದೇವ್ರಿದ್ದಾರೆ ನೋಡ್ಕೋತಾರೆ ಅಂತ ಮಾಡಬಾರ್ದು, ಕರೆಕ್ಟ್ ಅಲ್ವಾ? ನಾವು ದಿನ ದೇವ್ರಿಗೆ ಏನಕ್ಕೆ ಅಭಿಷೇಕ ಮಾಡ್ತೀವಿ?
ಹೌದೌದು. ಒಂದು ಎನರ್ಜಿ ಲೋ ತುಂಬಬೇಕು ಮತ್ತು ಶುದ್ಧಿನೂ ಆಗಬೇಕು.
ಹೌದು, ಶುದ್ಧಿ ಆಗ್ತಾ ಇರಬೇಕು ದೇವರು. ಆವಾಗಲೇ ಆ ವಿಗ್ರಹದಿಂದ ಒಂದು ಪಾಸಿಟಿವ್ ಫೋರ್ಸ್ ಬರೋಕ್ಕೆ ಸ್ಟಾರ್ಟ್ ಆಗೋದು.
ಹೌದು,
ನಾವು ಅಭಿಷೇಕನೇ ಮಾಡಿಲ್ಲ, ಆ ವಿಗ್ರಹ ನಂಗೆ ಬಿಟ್ಬಿಡಿ, ಗಲೀಜಾಗ್ಬಿಡ್ತೈತೆ, ಸ್ಪೈಡರ್ಗಳೆಲ್ಲ ಬಂದು ಕೂತು ಬಿಡುತ್ತೆ.
ಆಗುತ್ತೆ. ಹ್ಞೂ
ಮತ್ತಿನ್ನೇನು ವಿಗ್ರಹ ಗಲೀಜಾಗ್ಬಿಟ್ಮೇಲೆ ಎಲ್ಲಿಂದ ಪಾಸಿಟಿವಿಟಿ ಬರುತ್ತೆ?
ಸೊ ಅಲ್ಲಿ ನೆಗೆಟಿವ್ ತುಂಬ್ಕೊಂತು.
ನೆಗೆಟಿವಿಟಿ ಕ್ರಿಯೇಟ್ ಆಗುತ್ತೆ. ಕೆಲವು ಏನಾಗಿರುತ್ತೆ, ಈ ಆಚೆ ಕಡೆ ವೈಬ್ರೇಷನ್ಸು ನೆಗೆಟಿವ್ ಆಗಿರೋದ್ರಿಂದ ದೇವರು ದೇವಸ್ಥಾನಕ್ಕೆ ಒಳಗಡೆ ನುಗ್ತಾ ಇರಲ್ಲ.
ಹ್ಞೂ
ಸೊ ಅದಕ್ಕೆ ನಮ್ಮ ಈ ಸ್ಪಿರಿಚುವಲ್ ವಾಸ್ತುನಲ್ಲಿ ದೇವಸ್ಥಾನನ ಅಭಿವೃದ್ಧಿ ಮಾಡೋ ಅಂಥ ಶಕ್ತಿ ಐತೆ
ಸೊ ನೀವು ಈ ವಿದ್ಯೆನ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ತೀರಾ?
ಸರ್. ಇದು ಸ್ಟೂಡೆಂಟ್ಸ್ಗೆ ಹೇಳ್ಕೊಡೋದಕ್ಕಾಗಲ್ಲ, ಬೇಕಾದ್ರೆ ಸ್ಪಿರಿಚುವಲ್ ಸಿಂಬಲ್ಸ್ನ ಹೇಳ್ಕೊಡ್ತೀನಿ.
ಹ್ಞೂ
ಸಿಂಬಲ್ಸ್ ಕಲ್ತ್ಕೊಂಡು ಅಪ್ಲೈ ಮಾಡ್ಬೋದು, ನೆಗೆಟಿವ್ನ ತಕ್ಕೊಬೋದು, ಸಿಂಬಲ್ಸ್ ಹಾಕ್ಕೊಂಬಿಟ್ಟು ಮೆಡಿಟೇಷನ್ ಮಾಡ್ಬೋದು, ಇದೆಲ್ಲ ಮಾಡ್ಬೋದು.
ಹ್ಞೂ ಹ್ಞೂ
ಇದು ವಾಸ್ತು ಮಾಡೋದು ಇದು ಕಂಪ್ಲೀಟ್ ಸೀಕ್ರೆಟ್ ಇದು.
ಓಕೆ.
ಯಾಕಂದರೆ ನೋಡಿ, ಇವಾಗ ಒಂದು ಕಡೆ ಮನೆಗೆ ಹೋಗ್ತೀನಿ ಅಂದರೆ ಅಲ್ಲಿರೋ ನೆಗೆಟಿವ್ ತೆಗಿಬೇಕು, ಅದಕ್ಕೆ ನಾವು ಎನರ್ಜಿ ಚೆನ್ನಾಗಿ ಸಂಪಾದನೆ ಮಾಡಿರಬೇಕು.
ಹ್ಞೂ
ಸೊ ಅದನ್ನು ಇವ್ರು ಕಲ್ತಿದ್ರೆ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ನಾ ಕಲ್ತಿದ್ದೀನಿ ಅಂದರೆ ಯಾಕೆ ನೀವು ಕಲಿಯೋಕ್ಕಾಗಲ್ಲ?
ಹ್ಞೂ ಹ್ಞೂ ಸೊ ಆ ಪ್ರೋಸೆಸ್ಸಲ್ಲಿರಬೇಕು.
ಪ್ರೋಸೆಸ್ಸಲ್ಲಿರಬೇಕು ಅಷ್ಟೇ. ಸೊ ಅದೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ.
ಹ್ಞೂ ಹ್ಞೂ
ನನಗೆ ನೋಡಿ ಈ ಸಿದ್ಧಿ ಎಲ್ಲ ಪಡೆಯೋದಕ್ಕೆ 20 ವರ್ಷ ತೊಗೊಳ್ತು, ಕರೆಕ್ಟ್ ಅಲ್ವಾ?
ಹ್ಞೂ ಹೌದು,
ಸೊ ಅದರಿಂದ ಯಾರು 20 ವರ್ಷ ಕೆಲಸ ಕಾರ್ಯ ಬಿಟ್ಟುಬಿಟ್ಟು ಕುತ್ಕೊಂಡು ಮೆಡಿಟೇಷನ್ ಮಾಡ್ತಾರೆ ಸರ್? ಒಂದು ತಿಂಗಳು ಮಾಡಿಬಿಡಲಿ ನೋಡೋಣ, ಆಗೋದೇ ಇಲ್ಲ ಸರ್.
ಆಗೋದಿಲ್ಲ.
ಇವಾಗ ಪ್ರತಿಯೊಂದು ದಿನ ದಿನವೂ ಹೆಜ್ಜೆಗೂ ಸಂಪಾದನೆ ಬೇಕೇ ಬೇಕು ಅಂಥ ಟೈಮ್ನಲ್ಲಿ.
ಸಂಪಾದನೆ ಇದ್ದಾಗಲೇ ಅದೊಂದು ಜೀವನಕ್ಕೆ ದಾರಿ.
ಹೌದು, ಖಂಡಿತ. ಅದ್ರಲ್ಲಿ ನೀನು ಬಿಟ್ಬಿಟ್ಟು ಮೆಡಿಟೇಷನ್ ಮಾಡೋ ಅಂದ್ರೆ ಯಾರು ಮಾಡ್ತಾರೆ ಸರ್?
ಹ್ಞೂ
ಸೊ ಆ ರೀತಿ.
ಸೊ ಇದು ದೇವಸ್ಥಾನಗಳಿಗೆ ಈ ಥರದ್ದು ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅಲ್ಲಿಂದೂ ಸರಿ ಮಾಡೋ ಅಷ್ಟು ಪವರ್ ಇದೆ.
ಹೌದು, ಖಂಡಿತ ಸರ್. ಅವಾಗಿನ ಟೆಕ್ನಾಲಜಿನೇ ಇವಾಗ ಇಂಪ್ಲಿಮೆಂಟ್ ಮಾಡ್ತಿರೋದು, ಇನ್ನೇನೂ ಇಲ್ಲ. ಈ ದೈವಾಂಶ ಶಕ್ತಿಗಳು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದು ವಿದ್ಯೆ ಬ್ರೇಕ್ ಆಗ್ಬಿಟ್ಟಿದೆ. ಯಾವಾಗ ನಮ್ಮ ದೇಶಕ್ಕೆ ಇವರು ಯುದ್ಧ ಮಾಡಿಕೊಂಡು ಬ್ರಿಟಿಷ್ನವರು, ಮುಸ್ಲಿಮ್ಸ್ ಅವ್ರು ಬಂದ ಮೇಲೆ ನಮ್ಮ ಧರ್ಮದಲ್ಲಿ ಸ್ವಲ್ಪ ಏರುಪೇರಾಯಿತು.
ಬ್ರಿಟಿಷರು, ಬೇರೆ ಧರ್ಮದವರು. ಹ್ಞೂ ಹ್ಞೂ ಹ್ಞೂ
ಸೊ ಹಿಂದೂ ಧರ್ಮ ಕರೆಕ್ಟಿಗೆ ಫಾಲೋ ಆಗ್ತಿಲ್ಲ, ಮೆಡಿಟೇಷನ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. ಎಷ್ಟೊಂದು ಕಡೆ ಮೆಡಿಟೇಷನ್ ಮಾಡ್ತಿದ್ದಾರೆ, ಎನರ್ಜಿ ಬಂತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಈ ಸ್ಪಿರಿಚುವಲ್ ಸಿಂಬಲ್ಸ್ನ ಕಲಿತ್ರೆ ಮಾಡೋ ಮೆಡಿಟೇಷನ್ಲಿ ಸರ್ ದೈವ ಶಕ್ತಿ ತುಂಬಿದ್ರೆ ಎನರ್ಜಿ ನಮ್ಮದು ಬೇರೆ ಥರ ಇರುತ್ತೆ ಸರ್.
ಹ್ಞೂ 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 ಓಕೆ.
ದೈವ ವಾಕ್ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ನಾನು ಆಚೆ ಕಡೆ ಇರೋದು ಯಾವುದನ್ನ ಒಂದು ಸ್ಪಿರಿಟ್ಸ್ನ ಬಂದು ನಿಂತ್ಕೊಂಡ್ರೆ ನಿಂತ್ಕೊಳ್ಳುತ್ತೆ.
ಹ್ಞೂ
ಯಾಕೆ ಬರುತ್ತೆ? ದೈವ ವಾಕ್ ಸರ್.
ಹ್ಞೂ ಹ್ಞೂ
ನಾವು ಮಂತ್ರ ಪಠನೆ ಮಾಡೋದ್ರಿಂದ, ಮೆಡಿಟೇಷನ್ ಮಾಡೋದ್ರಿಂದ ಸೊ ಅದು ಕಮಾಂಡಿಂಗ್ ಪವರ್ ತೊಗೊಳತೈತೆ.
ಹ್ಞೂ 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 ಹ್ಞೂ
ಸೊ ಇವಾಗ ನಿಮ್ಮಲ್ಲಿ ಸರ್ಪದೋಷ ಇದೆಯಾ, ಆಚೆ ತೆಗೆಯೋಣ, ಬರುತ್ತೆ. ಆ ಸರ್ಪದೋಷನ ಆತ್ಮ ಶಾಂತಿ ಮಾಡಿ ಕಳಿಸಿ.
ಹ್ಞೂ ಹ್ಞೂ
ಇವಾಗ ಸತ್ತಿದ್ದಾರಾ? ಸತ್ತಿದ್ರೆ ಎರಡು ಆತ್ಮಗಳಿರುತ್ತೆ, ಒಂದು ಪಾಸಿಟಿವ್ ಆತ್ಮ, ನೆಗೆಟಿವ್ ಆತ್ಮ.
ಹ್ಞೂ ಒಬ್ಬ ಮನುಷ್ಯಂದೆ.
ಹೌದು, ಆ ಎರಡಕ್ಕೂ ಬ್ಯಾಲೆನ್ಸ್ ಮಾಡೋದೇ ಪ್ರಾಣ ಜ್ಯೋತಿ.
ಹ್ಞೂ ಹ್ಞೂ ಹ್ಞೂ
ಪಾಸಿಟಿವ್ ಆತ್ಮಗೆ 7 ಚಕ್ರಾಸ್ ಇರುತ್ತೆ, ನೆಗೆಟಿವ್ ಆತ್ಮಗೆ ನಿಮ್ಮದೇ ರೂಪ ಇರುತ್ತೆ.
ಹ್ಞೂ
ಆ ನೆಗೆಟಿವ್ ಆತ್ಮನೇ ಬರ್ನ್ ಆಗಬೇಕಾಗಿರೋದು.
ಓಕೆ ಓಕೆ ಹ್ಞೂ
ಅರ್ಥ ಆಯ್ತಾ? ಈ ಪಾಸಿಟಿವ್ ಆತ್ಮ ನೆಕ್ಸ್ಟ್ ಜನ್ರೇಷನ್ಗೆ ಹೋಗುತ್ತೆ. ಇದೇ ಆತ್ಮ ಶಾಂತಿ.
ಓಕೆ. ಹ್ಞೂ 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 ಸೂಪರ್, ಚೆನ್ನಾಗಿದೆ ಇದು.
ಅರ್ಥ ಆಯ್ತಾ? ಸೊ ಇದೇ ರೀತಿಯೇ ಎಲ್ಲ ಕಡೆಗೂ ಇರುತ್ತೆ ಸರ್.
ಹ್ಞೂ
ಒಂದು ದೇವ್ರ ವಿಗ್ರಹ ಕ್ರಿಯೇಟ್ ಮಾಡಿದ್ರೆ ಒಂದು ಪಾಸಿಟಿವ್ ಆಗಿ ಒಂದು ಸೋಲ್ ಕ್ರಿಯೇಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಹೊಸ್ದಾಗಿ ಒಂದು ದೇವಸ್ಥಾನ ಮಾಡ್ತಾರ, ಅದು ಯಾಕೆ ಕ್ರಿಯೇಟ್ ಆಗುತ್ತೆ?
ಹ್ಞೂ
Spiritual symbol
ಹ್ಞೂ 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 ಹ್ಞೂ
ಸರ್. ಒಂದು ಉದಾಹರಣೆ ಕೊಡ್ತೀನಿ ಸರ್, ಇದು ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಟ್ರಾನ್ಸ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಟ್ರಾನ್ಸ್ ಮಾಡಿದ್ರೆ ಕೆಲವರಿಗೆ ಪ್ರೊಟೆಕ್ಷನ್ ಹಾಕ್ತೀನಿ, ಸಿಂಬಲ್ ಹಾಕಿ.
ಹ್ಞೂ ಹ್ಞೂ
ಏನೋ ಒಂದು ಅಚಾನಕ್ಕಾಗಿ ಸೋಲ್ ಎಕ್ಸ್ಪೈರ್ ಆಗೋಯ್ತು.
ಹ್ಞೂ
ಈ ಸ್ಪಿರಿಚುವಲ್ ಸಿಂಬಲ್ಸು ಟಕ್ಕಂತ ಒಂದು ಸೋಲ್ ಕ್ರಿಯೇಟ್ ಮಾಡ್ಕೋತು.
ಓಕೆ. ಹ್ಞೂ
ಸೋಲ್ ಕ್ರಿಯೇಟ್ ಮಾಡಿಕೊಂಡು ಹೊಸ ಎನರ್ಜಿ ಫಾರ್ಮ್ ಆಯಿತು.
ಹಿಂಗಾಗುತ್ತಾ?
ಯಾಕಾಗಲ್ಲ ಸರ್?
ಓಕೆ
ದೇವಸ್ಥಾನದಲ್ಲಿ ನಡೆಯೋದೇ ಈ ಸೀಕ್ರೆಟು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ತುಂಬ ತೊಂದರೆ ಇದ್ದರೆ ಸೋಲ್ ರೀಪ್ಲೇಸ್ಮೆಂಟ್ ಆಗುತ್ತೆ.
ಹ್ಞೂ
ನಿಮ್ದು ಹಳೆ ಸೋಲ್ನ ತೆಗೆದುಬಿಟ್ಟು ಹೊಸದು ಹಾಕೋದು.
ಸೊ ಎನರ್ಜಿ ಇವೆಲ್ಲ ಮೆಮೊರಿ ಇವೆಲ್ಲ ಇದ್ದಿದ್ದೆ ಸೇಮ್ ಇರುತ್ತೆ.
ಅದು ಫಿಸಿಕಲ್ ಬಾಡಿಗೆ, ಅದು ಆತ್ಮಕ್ಕಲ್ಲ.
ಹಾಂ, ಆತ್ಮಕ್ಕಿರೋದಿಲ್ಲ.
ಆತ್ಮಕ್ಕಲ್ಲ. ಆತ್ಮನ ಕೇಳಿದ್ರೆ ಅದು ಏನೇನೋ ಹೇಳ್ಕೊಂಡು ಹೋಗ್ತೈತೆ, ನಮ್ಗೆ ತಲೆ ಕೆಟ್ಟೋಗ್ತೈತೆ.
ಹ್ಞೂ
ನಮಗೇನು ಬೇಕು ಸರ್? ಇವಾಗಿಂದ ರಿಸಲ್ಟ್ ಬೇಕು, ಇವಾಗಿಂದ ರಿಪೋರ್ಟ್ ಬೇಕು. ಏನು ನಡೀತಾ ಐತೆ, ಏನಾಗ್ತಾ ಐತೆ ಅನ್ನೋದು.
ಹ್ಞೂ ಹ್ಞೂ
ನಮ್ಮ ಹಳೆ ಕತೆ ಕೇಳ್ಕೊಂಡು ನಮಗೇನಾಗಬೇಕು?
ಹ್ಞೂ ಹೌದು, ಅವಶ್ಯಕತೆ ಇಲ್ಲ ಅದು.
ಸೊ ಆ ರೀತಿ. ಸೊ ಆ ರೀತಿ.
ಅಂದರೆ ಈಗ ನೀವು ಹೇಳೋದು ನೋಡಿದ್ರೆ ಒಬ್ಬ ಮನುಷ್ಯಂದು ನೆಗೆಟಿವ್ ಒಂದು ಆತ್ಮ, ಪಾಸಿಟಿವ್ ಒಂದು ಆತ್ಮ.
ಹೌದು ಹೌದು
ಸೊ ಎರಡಿರುತ್ತೆ. ಅಂದರೆ ನೆಗೆಟಿವ್ ಆತ್ಮನ ಬರ್ನ್ ಮಾಡಬೇಕು.
ಹೌದು, ಅದೇ ಆತ್ಮಶಾಂತಿ.
ಸೊ ಪಾಸಿಟಿವ್ ಆತ್ಮ ಬಂದು ನೆಕ್ಸ್ಟ್ ಇನ್ನೊಂದು ಜನ್ಮಕ್ಕೆ ನಮಗೆ ಅದೇ ದಾರಿ ಮಾಡಿಕೊಟ್ಟು ಹೋಗುತ್ತೆ.
ಹೌದು
ಪಾಸಿಟಿವ್ ಆತ್ಮನೇ ನಮ್ಮ ದೇಹಕ್ಕೆ, ಅಂದರೆ ಅದು ಇರುತ್ತೆ, ದೇಹದಲ್ಲಿ ಇರುತ್ತೆ ನೆಕ್ಸ್ಟು.
ಹೌದು.
ಸೂಪರ್.
ನೋಡಿ, ಬ್ರಹ್ಮ ಸೃಷ್ಟಿ ಮಾಡಿಂದ ಇವತ್ತಿನವರೆಗೂ ಇರೋದು ಪಾಸಿಟಿವ್ ಆತ್ಮ.
ಹ್ಞೂ
ನೆಗೆಟಿವ್ ಆತ್ಮ ಇವಾಗ ನೀವು ಮನುಷ್ಯನ ಜನ್ಮ ತೊಗೊಂಡ್ರೆ ಮನುಷ್ಯನ ರೂಪದಲ್ಲಿರುತ್ತೆ, ಪ್ರಾಣಿ ಜನ್ಮ ತೊಗೊಂಡಿದ್ರೆ ಪ್ರಾಣಿ ರೂಪದಲ್ಲಿರುತ್ತೆ.
ಹ್ಞೂ ಹ್ಞೂ ಸೊ ಯಾವ ಜನ್ಮ ತೊಗೊತೀವೋ ಆ ರೂಪಕ್ಕೆ ಬರುತ್ತೆ, ಬಟ್ಟು
ಆ ರೂಪದಲ್ಲಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಬರೀ ಆತ್ಮದೇ ಮಾತಾಡೋಣ ಸರ್.
ಸೊ ಅದು ಇಂಟ್ರೆಸ್ಟ್ ಐತೆ ನಿಮ್ಮ ವಿಚಾರಗಳು.
ಇಂಟ್ರೆಸ್ಟ್ ಆಗೈತಲ್ವಾ? ಸೊ ಇವಾಗ ನಮ್ಮದು ಕಾನ್ಸೆಪ್ಟು ಬರೀ ದೇವಸ್ಥಾನ ತೊಗೊಳ್ಳೋಣ, ವಾಸ್ತುನ.
ಹಾಂ.
ಸರ್ ಇವಾಗ ಹಳೆ ಕಾಲದ ದೇವಸ್ಥಾನ ಇದೆಯಲ್ಲ, ಅದರಲ್ಲಿ ವೈಬ್ರೇಷನ್ಸ್ ಜಾಸ್ತಿ ಇರುತ್ತೆ ಸರ್.
ಹ್ಞೂ
ಆಮೇಲೆ ಇನ್ನೊಂದೇನೆಂದರೆ ಕೆಲವು ದೇವಸ್ಥಾನದಲ್ಲಿ ಜನ ಇರಲ್ಲ ಸರ್.
ಹ್ಞೂ ಹ್ಞೂ
ಏನು ದೇವಸ್ಥಾನದಲ್ಲಿ ಜನನೇ ಇಲ್ಲ ಮತ್ತು ಇಲ್ಲಿ ದೈವಶಕ್ತಿ ಇಲ್ಲ ಸರ್?
ಹ್ಞೂ ಹ್ಞೂ
100% ಇರುತ್ತೆ. ಈ ದೇವಸ್ಥಾನದಲ್ಲಿ ಸಿದ್ಧ ಪುರುಷಗಳು ಆತ್ಮಗಳು ಮೆಡಿಟೇಷನ್ ಮಾಡ್ತಾ ಇರುತ್ತೆ.
ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಜನಗಳನ್ನ ಬರಲಿಸಲ್ಲ.
ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂದ್ಬಿಟ್ಟು ಜನನ ಬರೋಕ್ಕೆ ಬಿಡಲ್ಲ ಸರ್.
ಹಿಂಗೂ ಆಗುತ್ತಾ?
ಅಯ್ಯೋ ಸರ್, ನಾನೊಂದು ದಿನ ಹೋಗಿ ಕೂತಿದ್ದೀನಿ, ನಾನು ಸುತ್ತಲೂ ಒಂದು 10 ಜನ ಕೂತ್ಕೊಂಡ್ರು. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ, ಕನಕಪುರ ರೋಡ್ ಹತ್ರ.
ಓಕೆ. ಹ್ಞೂ
ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಿದ್ರೆ ಒಬ್ಬೊಬ್ಬೊಬ್ಬೊಬ್ಬರೇ ಬಂದು ಕೂತ್ಕೊಂಡ್ರು.
ಹ್ಞೂ
ಆಮೇಲೆ ಮೆಡಿಟೇಷನ್ ಎಲ್ಲ ಮಾಡ್ಕೊಂಡೆ, ಇದೇನಿದು ಇಷ್ಟು ಜನ ಇದ್ದೀರ ಆತ್ಮಗಳು, ಯಾಕೊಂದು ಭಕ್ತರು ಬರ್ತಾ ಇಲ್ಲ?
ಹ್ಞೂ ಹ್ಞೂ ಹಾಂ.
ಆಮೇಲೆ ಹೇಳ್ತಾರೆ ಭಕ್ತರುಗಳು ಏನು ಮಾಡ್ತಾರೆ, ನಮ್ಮ ಮೆಡಿಟೇಷನ್ನ ಡಿಸ್ಟರ್ಬೆನ್ಸ್ ಮಾಡ್ತಾರೆ, ಅದಕ್ಕೆ ನಾವೇ ಭಕ್ತರು ಬರ್ದೇರಂಗೆ ಮಾಡಿಟ್ಕೊಂಡಿದ್ವಿ. ಇವಾಗ ನೀನು ಆರಾಮಾಗಿ ಮೆಡಿಟೇಷನ್ ಮಾಡ್ಕೊಂಡ ನಿನ್ನ ಜೊತೆಗೆ ನಾವು ಕೂತ್ಕೊಂಡು ಮಾಡಿದ್ವಾ?
ಅಂದರೆ ಇದು ಅಂದರೆ ಫಿಸಿಕಲಿ ಬಾಡಿ ಅಲ್ಲ, ಅಂದರೆ ಆತ್ಮದ್ದು ಒಂದು ಎನರ್ಜಿ ಬಾಡಿಗಳು ಈ ಥರ ಬಂದು ಹೋಗ್ತವೆ.
ಹೌದು ಸರ್. ಇನ್ನೊಂದು, ಇವಾಗ ನಮ್ಮ ಆತ್ಮ ಅನ್ನೋದು ಒಂದು ತುಂಬ ಟ್ರಾನ್ಸ್ಪರೆನ್ಸಿ ಸರ್.
ಹ್ಞೂ
ಈ ಸತ್ತ ಮೇಲೆ
ಹ್ಞೂ
ಈ 11 ದಿನ ಇರುತ್ತಲ್ಲ, ಈ 11 ದಿನದಲ್ಲಿ ಈ ಆತ್ಮಕ್ಕೆ ದೇಹ ಇರಲ್ಲ,
ಹ್ಞೂ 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 ಆತ್ಮ ಓಡಾಡ್ತದೆ.
ಆತ್ಮ ಇರುತ್ತೆ. ಈ 11ನೇ ದಿನಕ್ಕೇ ದೇಹ ಅನ್ನೋದನ್ನು ಪಡೆಯುತ್ತೆ ಸರ್. ಆವಾಗಲೇ ಇದು ಪಿಂಡ ಇಟ್ಟಿರ್ತಲ್ಲ, ಪಿಂಡನ ತಿನ್ನೋದು ಅದು.
11ನೇ ದೇಹ ಪಡೆಯುತ್ತಾ?
ಹೌದು, ಅದಕ್ಕಂತಲೇ ಒಂದು ದೇಹ ಕ್ರಿಯೇಟ್ ಆಗುತ್ತೆ.
ಓಕೆ.
ಇದು ಈ ಥರ ಇರಲ್ಲ ಬಾಡಿ, ಅದು ಬೇರೆ ಥರ ಇರುತ್ತೆ ಅದು.
ಹ್ಞೂ ಅಂದರೆ ಸಾಮಾನ್ಯವಾಗಿ ದೇವಸ್ಥಾನಗಳನ್ನ ನಾವು ಕೆಲವೊಂದು ಪಾಳು ಬಿದ್ದಿರೋ ದೇವಸ್ಥಾನಗಳನ್ನ ನೋಡ್ತೀವಿ. ಬಟ್ ಇಲ್ಲಿ ಕಿಶೋರ್ ಸರ್ ಹೇಳಿದ್ದನ್ನು ನಾನು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ನನಗೆ ಕೆಲವೊಂದಷ್ಟು ಡೌಟ್ಸ್ ಕ್ರಿಯೇಟ್ ಆಗುತ್ತೆ. ಯಾಕಂದರೆ ಯಾವುದೋ ಒಂದು ದೇವಸ್ಥಾನಕ್ಕೆ ಜನ ಬರ್ತಾ ಇಲ್ಲ ಅಲ್ಲಿ ಅಂದಾಗ ಅಲ್ಲಿ ಬಂದು ಯಾರೋ ಸಿದ್ಧಪುರುಷರು ಅವರ ಆತ್ಮಗಳು ಬಂದು ಅಲ್ಲಿ ತಪಸ್ಸು ಮಾಡ್ತಾ ಇದ್ದಾವೆ, ಅವ್ರಿಗೆ ಭಂಗ ಆಗುತ್ತೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಅವರೇ ಜನಗಳನ್ನ ಅವಾಯ್ಡ್ ಮಾಡ್ತಾರೆ ಅನ್ನೋ ವಿಚಾರ ಇದು ಹೊಸ ನಮ್ಮ ಗಮನಕ್ಕೆ ಬಂದಿದ್ದು. ಯಾಕಂದರೆ ಆ ಥರದ್ದು ಒಂದು ಅನುಭವ ಅವ್ರಿಗೆ ಆಗೈತೆ, ಒಂದು ದೇವಸ್ಥಾನದ ವಿಚಾರ ಅವ್ರು ಹೇಳಿದ್ರು. ಸೊ ಇದಿಷ್ಟು ದೇವಸ್ಥಾನಗಳಲ್ಲಿ ನೆಗೆಟಿವ್ಗಳಿರ್ತವೆ, ಮತ್ತು ಅಲ್ಲಿ ಕೂಡ ಕೆಲವೊಂದಷ್ಟು ಪಾಸಿಟಿವ್ ಇರೋ ಜಾಗಗಳಲ್ಲಿ ಸಿದ್ಧಪುರುಷರನ್ನ ಬಂದು ತಪಸ್ಸು ಮಾಡೋದು ಇಲ್ಲ ಅವರದ್ದು ಒಂದು ಸಾಧನೆಗಳಲ್ಲಿ ಕುತ್ಕೊಂಡ್ರು ಅಂದಾಗ ಅಲ್ಲಿಗೆ ಬರೋ ಅಂದರೆ ಜನಗಳನ್ನ ಪಬ್ಲಿಕ್ ಬರೋರನ್ನ ಅವರೇ ಅವಾಯ್ಡ್ ಮಾಡ್ತಾರೆ. ಆ ಥರದ್ದೊಂದಷ್ಟು ಒಂದು ವಿಚಾರ ನಮ್ಮ ಗಮನಕ್ಕೆ ಬಂದಿರೋದನ್ನು ನಿಮಗೆ ತಿಳಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾನು ಕಿಶೋರ್ ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.